ವೀರವನಿತೆ ಕಿತ್ತೂರು ರಾಣಿ ಚೆನ್ನಮ್ಮನವರ ಎರಡು ನೂರನೇ ವರ್ಷದ ವಿಜಯೋತ್ಸವ ಹಾಗೂ ರಾಣಿ ಅಬ್ಬಕ್ಕ ದೇವಿಯವರ ಐದು ನೂರನೇ ಜಯಂತ್ಯೋತ್ಸವದ ಅಂಗವಾಗಿ ಅವರ ಆದರ್ಶಗಳನ್ನು ಜನಮಾನಸಕ್ಕೆ ಮುಟ್ಟಿಸುವ ಸದುದ್ದೇಶದಿಂದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಉತ್ತರ ಕರ್ನಾಟಕ ಪ್ರಾಂತದ ವತಿಯಿಂದ ರಾಣಿ ಚೆನ್ನಮ್ಮ ಹಾಗೂ ರಾಣಿ ಅಬ್ಬಕ್ಕ ರಥಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಎಬಿವಿಪಿ ಕರ್ನಾಟಕ ಉತ್ತರ ಪ್ರಾಂತ ಕಾರ್ಯದರ್ಶಿ ಸಚಿನ್ ಕೊಳಗೇರಿ ತಿಳಿಸಿದ್ದಾರೆ. ಇಂದು ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ರಥಯಾತ್ರೆಯು ಬೀದರ್ ಹಾಗೂ ಧಾರವಾಡದಿಂದ ಪ್ರತ್ಯಕ್ಷವಾಗಿ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಪ್ರಾರಂಭವಾಗಲಿದೆ. ಸಮಾರೋಪವು ಸೆಪ್ಟೆಂಬರ್ ಇಪ್ಪತ್ತೈದರಂದು ಬೆಳಗಾವಿಯಲ್ಲಿ ಆಗಲಿದೆ. ರಥಕ್ಕೆ ಕೇಂದ್ರ ಸಚಿವ ಶೋಭಾ ಕರಂದ್ಲಾಜೆ ಅವರು ಚಾಲನೆಯನ್ನು ನೀಡಲಿದ್ದಾರೆ. ಇನ್ನು ಶಿವಕುಮಾರ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ ಅಂತ ತಿಳಿಸಿದ್ದಾರೆ.
ಕರ್ನಾಟಕ ಉತ್ತರ ಪ್ರಾಂತದ ವತಿಯಿಂದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವರ ಎರಡು ನೂರನೇ ವಿಜಯ ಯಾತ್ರೆ ಹಾಗೂ ರಾಣಿ ಅಬ್ಬಕ್ಕ ಅವರ ಐದು ನೂರನೇ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತು ಕರ್ನಾಟಕ ಉತ್ತರ ಪ್ರಾಂತದ ವತಿಯಿಂದ ರಥಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಕಿತ್ತೂರಾಣಿ ಚೆನ್ನಮ್ಮ ಅವರ ಇತಿಹಾಸ ನಮಗೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಬ್ರಿಟಿಷರ ವಿರುದ್ಧ ಬಹಳ ದೊಡ್ಡ ಪ್ರಮಾಣದ ಹೋರಾಟವನ್ನು ಮಾಡಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಬ್ರಿಟಿಷರಿಗೆ ಒಂದು ಧೈರ್ಯದಿಂದ ಹೋರಾಟವನ್ನು ಮಾಡಿರ್ತಕ್ಕಂಥ ರಾಣಿ ಅದು ಕಿತ್ತೂರು ರಾಣಿ ಚೆನ್ನಮ್ಮ. ಅದೇ ರೀತಿಯಾಗಿ ರಾಣಿ ಅಬ್ಬಕ್ಕ ಅವರು ತಮ್ಮ ಸ್ವತಃ ಗಂಡನೇ ಪೋರ್ಚುಗೀಸರ ಜೊತೆ ನಿಂತ್ಕೊಂಡ್ರೂ ಸಹಿತ, ಗಂಡನ ಯಾವುದೇ ಬೆಂಬಲ ಇಲ್ಲದಿದ್ದರೂ ಸಹಿತ ಪೋರ್ಚುಗೀಸರ ವಿರುದ್ಧ ಹೋರಾಟವನ್ನ ಮಾಡಿ ತನ್ನ ಕ್ಷೇತ್ರವನ್ನ, ತನ್ನ ವ್ಯಾಪ್ತಿಯನ್ನ ಉಳಿಸ್ಕೊಳ್ಬೇಕು, ಪೋರ್ಚುಗೀಸರಿಗೆ ಯಾವುದೇ ಕಾರಣಕ್ಕೂ ಕೂಡ ಕರಾವಳಿ ಭಾಗವನ್ನ ಬಿಟ್ಟುಕೊಡಬಾರದು ಅಂತೇಳಿ ದಿಟ್ಟತನದಿಂದ ಹೋರಾಟ ಮಾಡಿರ್ತಕ್ಕಂಥ ಮಹಿಳಾ ಹೋರಾಟಗಾರ್ತಿ ರಾಣಿ ಅಬ್ಬಕ್ಕ ಅವರ ಐದುನೂರನೇ ಜಯಂತ್ಯೋತ್ಸವ. ಈ ಎರಡೂ ವಿಶೇಷ ಮಹಿಳೆಯರ ಸಾಧಕಿಯರನ್ನ ಸ್ಮರಿಸಿಕೊಳ್ಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಈ ರಥಯಾತ್ರೆಯನ್ನು ಹಮ್ಮಿಕೊಂಡಿದೆ. ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಯುವಶಕ್ತಿ, ಸಮಾಜದಲ್ಲಿರ್ತಕ್ಕಂಥ ಮಹಿಳೆಯರು, ಸಾರ್ವಜನಿಕರು ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಯಾರು ನಮ್ಮ ದೇಶಕ್ಕೋಸ್ಕರ ಬಲಿದಾನ ಆಗಿದ್ದಾರೆ, ಯಾರು ದೇಶಕ್ಕೋಸ್ಕರ ಪ್ರಾಣವನ್ನ ತ್ಯಾಗ ಮಾಡಿದ್ದಾರೆ, ಅವರನ್ನ ಯಾವ ದೇಶದ ಜನ ಸ್ಮರಿಸಿಕೊಳ್ಳೋದಿಲ್ಲವೋ ಆ ದೇಶದ ಭವಿಷ್ಯ ಕರಾಳವಾಗಿರುತ್ತೆ ಅಂತಕ್ಕಂಥದ್ದು ನಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಅದಕ್ಕೋಸ್ಕರ ನಮ್ಮ ದೇಶಕ್ಕೋಸ್ಕರ, ನಮಗೋಸ್ಕರ ಹೋರಾಟ ಮಾಡಿರ್ತಕ್ಕಂಥ ಮಹಿಳಾ ಸಾಧಕಿಯರನ್ನ ಸ್ಮರಿಸಿಕೊಳ್ಳಬೇಕು. ಕಾಲೇಜಿನ ಕ್ಯಾಂಪಸ್ಸಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ನಮ್ಮ ಕನ್ನಡ ನಾಡಿನ ಹೋರಾಟಗಾರ್ತಿಯರ ಬಗ್ಗೆ ತಿಳಿಸಿಕೊಡ್ಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಈ ರಥಯಾತ್ರೆಯನ್ನು ಹಮ್ಮಿಕೊಂಡಿದೆ. ಇವತ್ತು ವಿದ್ಯಾರ್ಥಿ ಪರಿಷತ್ನ ರಥಯಾತ್ರೆ ರಥ ಒಂದು, ರಥ ಎರಡು ಅಂತೇಳಿ ಎರಡು ಮಾರ್ಗಗಳಲ್ಲಿ ಇವತ್ತು ರಥಯಾತ್ರೆ ಸಂಚರಿಸ್ತಾ ಇದೆ. ರಥ ಒಂದರ ಸಂಚಾರ ಬೀದರ್ನಿಂದ ಪ್ರಾರಂಭವಾಗುತ್ತೆ. ಬೀದರ್ ನಗರದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ರಥಯಾತ್ರೆ ಬೀದರ್ನಿಂದ ಹುಮ್ನಾಬಾದು, ಹುಮ್ನಾಬಾದಿಂದ ಕಮಲಾಪುರಕ್ಕೆ ಹೋಗುತ್ತೆ. ಕಮಲಾಪುರದಿಂದ ಕಲಬುರ್ಗಿ, ಕಲಬುರ್ಗಿಯಿಂದ ಸೇಡಮ್ಮು, ಸೇಡಮ್ಮಿಂದ ಯಾದಗಿರಿ, ಯಾದಗಿರಿಯಿಂದ ಸುರಪುರು, ಸುರಪುರಿಂದ ತಾಳಿಕೋಟೆ, ಬಸವನ ಬಾಗೇವಾಡಿ, ವಿಜಯಪುರ, ಜಮಖಂಡಿ, ರಬಕವಿ ಬನಹಟ್ಟಿ, ರಾಮದುರ್ಗದ ಮೂಲಕ ಇವತ್ತು ಆ ರಥಯಾತ್ರೆಯ ಸಮಾರೋಪ ಬೆಳಗಾವಿಯಲ್ಲಿ ನಡೆಯುತ್ತೆ.
ಇನ್ನು ರಥಯಾತ್ರೆಯ ಸ್ವಾಗತ ಸಮಿತಿಯ ಅಧ್ಯಕ್ಷ ರಜನೀಶ್ ವಾಲಿ ಅವರು ಮಾತನಾಡಿ, ಎಬಿವಿಪಿ ವತಿಯಿಂದ ಹಮ್ಮಿಕೊಂಡಿರುವಂತಹ ರಥಯಾತ್ರೆಯು ಬೀದರ್ ನಗರದಿಂದ ಪ್ರಾರಂಭವಾಗಲಿದೆ. ನಗರದ ಸಿದ್ಧಾರೂಢ ಮಠದ ಆವರಣದಲ್ಲಿ ಶಿವಕುಮಾರ ಸ್ವಾಮಿಯವರ ದಿವ್ಯ ಹಸ್ತದಿಂದ ಚಾಲನೆ ದೊರೆಯಲಿದ್ದು, ಕುಂಬರವಾಡ ಕಮಾನ್, ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ, ಬೊಮ್ಮಗೊಂಡೇಶ್ವರ ವೃತ್ತ, ಬಸವೇಶ್ವರ ವೃತ್ತ, ಮಡಿವಾಳೇಶ್ವರ ವೃತ್ತದ ಮಾರ್ಗವಾಗಿ ನೌಬಾದ್ ತಲುಪಲಿದೆ. ಇನ್ನು ಮೆರವಣಿಗೆಯ ಮಧ್ಯದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದ ಬಳಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಇನ್ನು ರಥದ ಉದ್ಘಾಟಕರಾಗಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಭಾಗಿಯಾಗಲಿದ್ದಾರೆ ಅಂತ ತಿಳಿಸಿದ್ದಾರೆ.
ಬೀದರಲ್ಲಿ ಸಿದ್ಧಾರೂಢ ಮಠದಿಂದ ಸ್ಟಾರ್ಟ್ ಆಗ್ತದೆ ಪ್ರೊಸೆಷನ್. ಸಿದ್ಧಾರೂಢ ಮಠದಿಂದ ಸ್ಟಾರ್ಟ್ ಆಗಿ ನಮ್ಮದು ರಾಣಿ ಕಿತ್ತೂರು ಚೆನ್ನಮ್ಮ ಅಲ್ಲಿ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮಕ್ಕೆ ಶೋಭಾ ಕರಂದ್ಲಾಜೆಯವರು ಬರ್ತಾ ಇದ್ದಾರೆ, ಮತ್ತು ಶಿವಕುಮಾರ ಸ್ವಾಮೀಜಿಯವರ ಸಾನ್ನಿಧ್ಯ ಇದೆ, ಮತ್ತು ಶಾಲಿನಿ ಶರ್ಮಾ ಅವರು ರಾಷ್ಟ್ರೀಯ ಕಾರ್ಯದರ್ಶಿ ಬರ್ತಾ ಇದ್ದಾರೆ, ಸಚಿನ್ ಕುಳಗೇರಿ ಪ್ರಾಂತ್ಯ ಕಾರ್ಯದರ್ಶಿ ಇರ್ತಾ ಇದ್ದಾರೆ, ಮತ್ತು ಆನಂದ್ ಹೊಸೂರವರು ಇರ್ತಾ ಇದ್ದಾರೆ. ಇದು ಬೀದರಿಂದ ಸ್ಟಾರ್ಟ್ ಆಗಿ ದ ಇದು ನಮಗೆ ಸಮಾರೋಪ ಸಮಾರಂಭ ಬೆಳಗಾವಿಗೆ ಆಗ್ತಾ ಇದೆ. ಬಟ್ ಬೀದರಿಂದ ಇಷ್ಟು ಅದ್ದೂರಿಯಾಗಿ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ ನಾವು. ಅಂದರೆ ಒಂದು ಮಾದರಿಯಾಗಿ ಸ್ಟಾರ್ಟ್ ಆಗಿ ಗೊತ್ತಾಗಲಿ ಎಲ್ಲರಿಗೂ ಅಂತ. ರಾಣಿ ಕಿತ್ತೂರು ಚೆನ್ನಮ್ಮ ಏನು ಮಾಡಿದ್ರು ಏನಿಲ್ಲ ಅದ್ರ ಬಗ್ಗೆ ತಿಳುವಳಿಕೆ ಕೊಟ್ಟು, ಮತ್ತು ಅಬ್ಬಕ್ಕ ಏನೇನು ಮಾಡಿದ್ರು ಅದ್ರ ಬಗ್ಗೆ ಎಲ್ಲ ಹೇಳಿ, ಅವ್ರು ಏನು ಹೋರಾಟ ಮಾಡಿದ್ರು ಆ ಟೈಮಲ್ಲಿ ಏನಿದೆ, ನಮ್ಗೆ ಈ ಈ ಈ ಕಡೆ ಇಷ್ಟೆಲ್ಲ ಮಾಡಿಕೊಟ್ಟಿದ್ದು ನಾರ್ತ್ ಕರ್ನಾಟಕ ಇತ್ತು, ಎಲ್ಲ ಕಡೆ ಮಾಡಿದ್ದು ಯಾರಿಗೂ ಅಷ್ಟು ಗೊತ್ತಿಲ್ಲ, ಅದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆನೂ ಕೊಡೋದು ಪ್ಲ್ಯಾನ್ ಮಾಡಿದ್ದೀವಿ. ಅದು ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿ ಕುಂಬಾರವಾಡ ಕಮಾನು, Karnataka P U college, Guru Nanak degree college ಮತ್ತು ಬಿ ಬಿ ಕಾಲೇಜ್ ಮತ್ತು ಮಹಾತ್ಮ ಶ್ರೀ ಬೊಮ್ಮರೇಶ್ವರ ವಿಶ್ವಗುರು ಬಸವಣ್ಣ ವ್ರತ ಮುಗಿಸ್ಕೊಂಡು, ಮಹಾವೀರ ವ್ರತ ಮುಗಿಸ್ಕೊಂಡು, ಭಗತ್ ಸಿಂಗ್ ವ್ರತ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವ್ರತ ಮುಗಿಸ್ಕೊಂಡು ಬ್ರಿಮ್ಸ್ ವೈದಿಕ ಕಾಲೇಜ್ ಎದುರುಗಡೆಯಿಂದ ಬಂದು ಲಾಸ್ಟ್ ಫೈನಲ್ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಾಗ ಫಂಕ್ಷನ್ ನಡೀತದೆ.
ಫಂಕ್ಷನ್ ಮುಗಿಸ್ಕೊಂಡು ಫಂಕ್ಷನ್ ಮುಗಿಸ್ಕೊಂಡು ಆ ಕಡೆ ಹಾಗೆ ಮುಂದೆ ಹೋಗು.
ಹ್ಞೂ ಓಕೆ. ಅಂದರೆ ಸಿದ್ಧಾರೂಢ ಮಠದಿಂದ ಸ್ಟಾರ್ಟ್ ಮಾಡಿ ಇಲ್ಲಿ ರಾಣಿ ಕಿತ್ತೂರು ಚೆನ್ನಮ್ಮ ಹತ್ರ ಫಂಕ್ಷನ್ ಮಾಡಿಕೊಂಡು ಕಂಟಿನ್ಯೂ ಪ್ರೊಸೆಷನ್ ಆಗ್ತದೆ.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಸ್ವಾಗತ ಸಮಿತಿಯ ಉಪಾಧ್ಯಕ್ಷ ರೇವಣಸಿದ್ದಪ್ಪ ಜಲಾದೆ, ಪ್ರಧಾನ ಕಾರ್ಯದರ್ಶಿ ಶಶಿಧರ್ ಹೊಸಳ್ಳಿ, ಕಾರ್ಯಕ್ರಮದ ಸಂಚಾಲಕ ಗುರುನಾಥ್ ರಾಜ್ಗೀರ ಮತ್ತು ಖಜಾಂಚಿಯ ಸಂತೋಷ್ ಹಂಗರ್ಗೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.